ತೊಟ್ಟ ಸರ್ವತ್ರ ವ್ಯಾಪ್ತನಾದ ವಾಸುದೇವ ರೂಪಿಯನ್ನ ಚಿಂತಿಸುವುದು, ಜಗತ್ತಿಗೆ ಒಡೆಯನಾದವನನ್ನ ಮೆಚ್ಚಿ ತಲೆಬಾಗುವುದು ಅಂತ. ಮತ್ತೆ ಕೆಲವು ಗುಣಗಳ ಪರಿಚಯವನ್ನ ಈ ಪದ್ಯದ ಮೂಲಕ ಮಾಡ್ತಾ ಇದ್ದಾರೆ. ಸಚ್ಚಿದಾನಂದ ರೂಪಂ, ಇದು ಎಲ್ಲ ಈ ಎಲ್ಲರೂ ಈ ಶಬ್ದವನ್ನು ಪ್ರಯೋಗ ಮಾಡುತ್ತಾರೆ, ಆಮೇಲೆ ಇದಕ್ಕೆ ವಿರುದ್ಧವಾದ ಅರ್ಥವನ್ನ ಹೇಳ್ತಾರೆ. ಸತ್ ಅಂದ್ರೆ ಇರುವಿಕೆ, ಚಿತ್ ಅಂದ್ರೆ ಜ್ಞಾನ, ಆನಂದ ಅಂತಂದ್ರೆ ಗೊತ್ತು, ಸಂತೋಷ, ಸೌಖ್ಯ, ಒಂದು ವಿಶಿಷ್ಟ ವಿಶಿಷ್ಟ ಗುಣ ಅದು. ಸಚ್ಚಿದಾನಂದ ರೂಪಂ ತಂ, ಕೇವಲ ನಿರ್ದುಷ್ಟತೆ. ನಿರ್ದುಷ್ಟತೆ ಅಂತ ಯಾವಾಗ ಆಗುತ್ತೆ ಅಂದ್ರೆ ಸದ್ಗುಣಗಳಿದ್ರೆ ಮಾತ್ರ ನಿರ್ದುಷ್ಟತೆ ಅನ್ನೋದಕ್ಕೆ ಅರ್ಥ ಬರುತ್ತೆ. ಇಲ್ಲ ಅಂದ್ರೆ ಎರಡು ಗುಣನೇ ಇಲ್ಲದೆ ಇದ್ರೆ ನಿರ್ದುಷ್ಟ ಸ್ಥಿತಿ ಅನ್ನೋದು ಎಲ್ಲಿಗೆ ಒಪ್ಪತ್ತೆ, ಎಲ್ಲಿಗೆ ಹೊಂದತ್ತೆ? ನಿರ್ದುಷ್ಟ ಸ್ಥಿತಿ ಯಾವಾಗ ಅಂದ್ರೆ ನಿರ್ದುಷ್ಟವಲ್ಲದ ಗುಣದಿಂದ ಕೂಡಿದ ಒಂದು ಸ್ಥಿತಿ ಇದ್ರೆ ಮಾತ್ರ ನಿರ್ದುಷ್ಟತೆ ಅನ್ನೋದಕ್ಕೆ ಅರ್ಥ ಇದೆ. ಸತ್ ಅಂತಂದ್ರೆ ನಿರ್ದುಷ್ಟತೆ ಅಂದ್ರೆ ಸತ್ ಅಂದ್ರೆ ಗುಣ ಅಂತ ಅರ್ಥ. ಸದ್ಗುಣ, ಸಾತ್ವಿಕ ಗುಣ. ಸಾತ್ವಿಕ ಗುಣಗಳೆನಿಸಿದ ರೀತಿಯಲ್ಲಿ ಆನಂದ ಇದೆ, ಚಿತ್ ತಿಳುವಳಿಕೆ ಇದೆ. ಈ ತಿಳುವಳಿಕೆ ಮತ್ತು ಆನಂದ ಅನ್ನುವ ಎರಡು ವಿಶಿಷ್ಟವಾದ ಗುಣಗಳಿಂದ, ಎರಡು ಅಂತ ಅನ್ನೋದು ಪ್ರಧಾನ ಅದರಿಂದಾಗಿ ಹೇಳಿದ್ದು. ಇದರ ಜೊತೆಗೆ ಅಸ್ತಿತ್ವ, ಅದರ ಪ್ರತ್ಯೇಕ ಇರುವಿಕೆ. ಸತ್ ಅಂದ್ರೆ ಪರಿಪೂರ್ಣವಾಗಿ ಇರುವಿಕೆ, ನಿರ್ದುಷ್ಟವಾಗಿ ಇರುವಿಕೆ, ಕೇವಲ ಇರುವಿಕೆ ಅಂದ್ರೆ ಬೇರೆಯವರಿಗಿಂತ ಬೇರೆಯಾಗಿ ಇರುವುದನ್ನ ಸತ್ ಅಂತ ಹೇಳುದು. ಈ ಶಬ್ದ ಇದ್ದ ಮೇಲೆ ಎಲ್ಲವನ್ನ ಮೀರಿ ಒಂದಿದೆ ಅಂತ ಅರ್ಥ. ಸತ್ ಅಂದ್ರೆ ಹೇಗಿರ್ಬೇಕೋ ಹಾಗಿರುವುದನ್ನ ಸತ್ ಅಂತ ಹೇಳುದು. ಹೇಗಿರ್ಬೇಕು ಅಂದ್ರೆ ಉಳಿದದ್ದೆಲ್ಲ ಇರ್ಬೇಕಾದಂತಿಲ್ಲ ಅಲ್ಲ, ಉಳಿದದ್ದಿದ್ರೆ ಅಲ್ವ ಇರ್ಬೇಕಾದಂತೆ ಇರುವುದು. ಇದು ಸಮಸ್ಯೆ ಕೆಲವರಿಗೆ. ಆದ್ರೆ ಸತು ಅನ್ನೋ ಶಬ್ದವೇ ಹೇಳುತ್ತೆ, ಅಸತ್ ಇದ್ರೆ ಮಾತ್ರ ಸತ್ ಇರ್ಲಿಕ್ಕೆ ಸಾಧ್ಯ. ಹೇಗಿರಬಾರ್ದೋ ಹಾಗಿರುವಂಥವುಗಳೆಲ್ಲ ಇದ್ದಾಗ ಹೇಗಿರ್ಬೇಕಾಗಿದೆಯೋ ಹಾಗಿರುವುದನ್ನ ಇದೆ ಅಂತ ಹೇಳುವುದ್ರಲ್ಲಿ ಅರ್ಥ ಇದೆ. ಇದ್ರೆ ಅವ್ರು ಹಾಗಿರ್ಬೇಕು ಅಂತ ಕೆಲವೊಂದು ಮಾತು ಬರುತ್ತೆ. ಇದ್ರೆ ಅವ್ರು ಹಾಗಿರುವುದು ಅಂದ್ರೆ ಶಿಕ್ಷಣ ಚೆನ್ನಾಗಾಯ್ತು, ವ್ಯವಹಾರ ಚೆನ್ನಾಗಿ ಬೆಳೆಯಿತು, ಒಳ್ಳೆಯ ಇರ್ಲಿಕ್ಕೆ ಉಳ್ಕೊಳ್ಳಿಕ್ಕೆ ಬೇಕಾದ ಮನೆ ಮಾರುಗಳೆಲ್ಲ ಆದವು, ದುಡಿಲಿಕ್ಕೆ ತೋಟ, ಇರ್ಲಿಕ್ಕೆ ಸೌಖ್ಯಕರವಾದಂತಹ ಮನೆ, ಎಲ್ಲ ಎಲ್ಲವೂ ಕೇವಲ ಇದು ಭೌತಿಕ ಸಂಪತ್ತಿನ ಬಗ್ಗೆ ಅಲ್ಲ ಹೇಳ್ತಾ ಇರೋದು. ಇರುವುದು ಅಂದ್ರೆ ಈ ಸೌಖ್ಯದ ಜೊತೆಗೆ ಎಲ್ಲರಿಗೂ ಅಗತ್ಯ ಇದ್ದದ್ದನ್ನ ದಾನ ಮಾಡ್ತಾ ಒಳ್ಳೆಯ ಕೀರ್ತಿ ಪಡೆದು ಓದಿದ ವಿಷಯದ ಕುರಿತಾಗಿ ಕೆಲಸವನ್ನ ಹೊಂದಿ ಆ ಕೆಲಸದಲ್ಲೇ ತೃಪ್ತಿಯನ್ನ ಹೊಂದುವುದರ ಜೊತೆಗೆ ಹೆಚ್ಚಿನ ಬದುಕಿನ ಪರಿ ಆ, ಪರಿವರ್ತನೆಯ ಕುರಿತಾಗಿ ಅನೇಕ ಅಧ್ಯಯನಗಳನ್ನ ಮಾಡಿ ಒಟ್ಟು ಸಾಧನೆಯ ಮೆಟ್ಟಿಲಿನಲ್ಲಿ ಸಾಗುವುದಕ್ಕೆ ಬೇಕಾದ ಪ್ರತಿಯೊಂದು ಅಂಶಗಳನ್ನು ಜೀವನದಲ್ಲಿ ಪಡಿತಾ ಹೋಗುವುದು ಅಂತೇನಿದೆ ಅದು ಇರುವುದು. ಇದ್ರೆ ಹಾಗಿರ್ಬೇಕು ಅಂತ. ಆ ಇದ್ರೆ ಹಾಗಿರ್ಬೇಕು ಅಂದ್ರೆ ಹಾಗಿಲ್ದೇ ಇರುವುದು ತುಂಬಾ ಇದ್ದಾಗಲೇ ಹಾಗಿರ್ಬೇಕು ಅನ್ನೋದಕ್ಕೆ ಅರ್ಥ ಬರುತ್ತೆ. ಅದು ಸತ್. ಚಿತ್ ಅಂದ್ರೆ ತಿಳುವಳಿಕೆ. ಏನಿದ್ರು ಕೂಡ ನಾನಿದ್ದೇನೆ ಅನ್ನೋದು ಗೊತ್ತಿರ್ಬೇಕಲ್ವಾ? ಜ್ಞಾನವೂ ಇಲ್ಲದ, ಜ್ಞಾನ ಅಂತನ್ನುವ ಗುಣವೂ ಇಲ್ಲದಂತಹ ಸ್ಥಿತಿಯಲ್ಲಿ ಒಬ್ಬ ಮನುಷ್ಯ ತನ್ನನ್ನ ಆ ಬದಲಾಯಿಸಿಕೊಳ್ತಾನೆ ಅಂದ್ರೆ ಅದನ್ನ ಯಾವತ್ತೂ ಯಾವ ವ್ಯಕ್ತಿಯೂ ಒಪ್ಕೊಳ್ಳಿಕ್ ಸಾಧ್ಯ ಇಲ್ಲ. ನಿನಗೆ ಬಿಡುಗಡೆ ಆಗುತ್ತೆ, ಮೋಕ್ಷ ಆಗುತ್ತೆ, ಆದ್ರೆ ನಿನಗೆ ಅರಿವಿರುವುದಿಲ್ಲ, ನಿನಗೆ ಆನಂದ ಇರುವುದಿಲ್ಲ, ನಿನಗೆ ಏನೂ ಇರುವುದಿಲ್ಲ, ನೀನು ಪೂರ್ಣ ಏನ್ ಹೇಳುದು, ಅದಕ್ಕೆ ಪದವೇ ಇಲ್ಲ, ನಿರ್ವಾಚ್ಯ ಅದು, ಅನಿರ್ವಾಚ್ಯ ಅದು, ಅನಿರ್ದೇಶ್ಯ ಅದು, ಅನಿಲಯನ ಅದು. ಈ ಯಾವ ಶಬ್ದದಿಂದಾಗಲಿ, ಯಾವ ಆಲೋಚನೆಯಿಂದಾಗಲಿ, ಯಾವ ಗುಣದಿಂದಾಗಲಿ, ಯಾವ ಕಣ್ಣಿನಿಂದಾಗಲಿ ಅದನ್ನ ಎಕ್ಸ್ಪ್ರೆಸ್ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಬರುದಿಲ್ಲ ಅನ್ನುವ ಸ್ಥಿತಿಯನ್ನ ಶಬ್ದಗಳ ಮೂಲಕ ಹೇಳಲಿಕ್ಕಾಗದ್ದನ್ನ ಮೌನ ಹೇಳುತ್ತೆ ಅಂತ ಮಾತು. ಆದ್ರೆ ಶಬ್ದ ಏನ್ ಹೇಳಬೇಕು ಅದು ಜ್ಞಾನ ಆದ್ರೆ ಮಾತ್ರ ಅದು ಅರ್ಥ ಬರುತ್ತೆ. ಜ್ಞಾನ ಅಲ್ಲದೆ ಮೌನಕ್ಕೂ ಕೂಡ ಅರ್ಥ ಇಲ್ಲ. ಜ್ಞಾನ ಇದ್ರೆ ಮಾತ್ರ ಮೌನಕ್ಕೆ ಅರ್ಥ. ಏನೋ ತುಂಬಾ ಹೇಳ್ತಾ ಇದೆ ಅನ್ನೋದಕ್ಕೆ ಮೌನ ಅಂತ ಅರ್ಥ ಹೇಳುದು. ಮನನವೇ ಮೌನ. ಏನು ಇಲ್ಲದೆ ಇರುವುದನ್ನು ಮೌನ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಚಿತ್ ಸ್ವರೂಪ. ಆನಂದ ಜಗತ್ತಿನಲ್ಲಿ ಒಂದು ವಸ್ತುವಿನಿಂದ ಏನೇ ಒಂದು ಪ್ರಯೋಜನ ಪಡೆ ಪಡೆಯುವಾಗಲೂ ಅದು ಅದರ ಉಪಯೋಗ ಆಯಿತು ಅಂತನ್ನುವ ಸಂತೃಪ್ತಿ ಬೇಕು. ಅದಿಲ್ಲದೆ ಇದ್ರೆ ಆ ಆನಂದಕ್ಕೆ ಏನು ಅರ್ಥ ಇಲ್ಲ. ಆ ಸುಖ ಅನ್ನೋದು ಏನು ಅಂದ್ರೆ ನಮ್ಮ ಕಂಟೆಂಟ್ಮೆಂಟ್ ನ ವಲಯವನ್ನು ಹೆಚ್ಚಿಸುವಂಥದ್ದು. ಎಷ್ಟೇ ಕೈ ಮೀರಿದ ಕೆಲಸಗಳು ಬಂದಾಗ್ಲೂ ಅದರ ಫಲ ಮುಂದೆ ಆನಂದವನ್ನು ಉಣ್ಲಿಕ್ಕಿದೆ ಅಂತ ಗೊತ್ತಿದ್ದಾಗ ಮಾತ್ರ ಅಂತ ರಿಸ್ಕ್ ಅನ್ನು ತೆಗೆದುಕೊಂಡು ಆ ಕಾರ್ಯದಲ್ಲಿ ತೊಡಗಿ ಯಶಸ್ವಿಯಾಗಿ ಬರುವಂತಹ ಅನೇಕ ವ್ಯಕ್ತಿತ್ವಗಳನ್ನು ನಾವು ನೋಡ್ತೇವೆ. ಭಗವಂತನ ವ್ಯಕ್ತಿತ್ವ ಅಂತಹದ್ದು. ಅದು ಚಿತ್ ಸ್ವರೂಪ, ಸತ್ಸ್ವರೂಪ, ಆನಂದ ಸ್ವರೂಪ. ಸಚ್ಚಿದಾನಂದ ರೂಪಾಯ ರೂಪಂ ತಂ ಅನಾಮಯಮನಂತರಂ. ಅನಾಮಯಂ, ಆಮಯ ಅಂದ್ರೆ ರೋಗ, ಅನಾಮಯ ಅಂದ್ರೆ ಯಾವುದೇ ರೋಗಗಳಿಲ್ಲದವ. ಅವನನ್ನ ಅನಾಮಯ ಅಂತ ಚಿಂತಿಸಿದ್ರೆ ಉಳಿದವರ ರೋಗಗಳನ್ನ ಪರಿಹರಿಸುವವ. ದೇವ್ರ ಸುಂದರ ಹೆಸರು ಅದು ಅನಾಮಯ ಅಂತ ಅನ್ನೋದು. ಯಾರಿಗೆ ಆರೋಗ್ಯ ಬೇಕು ನಿರಂತರ, ದೇವರ ಈ ಅನಾಮಯ ಅನ್ನೋ ರೂಪವನ್ನ ಎಷ್ಟು ಸಾಧ್ಯವೋ ಅಷ್ಟು ಚಿಂತಿಸಿದ್ರೆ ರೋಗ ಪರಿಹಾರ ಆಗುತ್ತೆ. ಕೇವಲ ದೈಹಿಕ ಅಲ್ಲ, ಮಾನಸಿಕ ಕೂಡ. ಅನಾಮಯ, ಯಾವುದೇ ರೀತಿಯಾದ ರೋಗಗಳಿಂದ ಬಾಧಿತನಲ್ಲದವನು, ಯಾವುದೇ ರೀತಿಯ ಕ್ಲೇಶ ಕಾರ್ಪಣ್ಯಗಳಿಗೆ ಕೈ ಸೋಲದವನು, ಎಂಥ ದುಸ್ಥಿತಿ ಬಂದಾಗಲೂ ನನ್ನ ನನ್ನೊಟ್ಟಿಗೆ ಒಬ್ಬ ಇದ್ದಾನೆ ಅನ್ನುವ ಧೈರ್ಯದಿಂದ ಮನಸ್ಸಿನಲ್ಲಿ ಆತ್ಮವಿಶ್ವಾಸ ಇಟ್ಟುಕೊಂಡವನು. ಅಷ್ಟೇ ಅಲ್ಲ, ಅನಂತರಂ, ಅಂತರ ಅಂದ್ರೆ ತನ್ನದೇ ಅನೇಕ ಅವತಾರಗಳಿಗೆ ಮಧ್ಯ ವ್ಯತ್ಯಾಸ, ವ್ಯತ್ಯಾಸವಿಲ್ಲದವನು. ಅವನ ಮೂಲ ರೂಪಕ್ಕೂ ಅವತಾರಕ್ಕೂ ವ್ಯತ್ಯಾಸ ಇಲ್ಲ, ಅವನ ನೇರ ರೂಪಕ್ಕೂ ಭೂಮಿಯಲ್ಲಿ ಅವತರಿಸಿದ ರೂಪಗಳಿಗೂ ಯಾವ ವ್ಯತ್ಯಾಸ ಇಲ್ಲ, ಅವನ ಗುಣಕ್ಕೆ ವ್ಯಕ್ತಿಗೆ ವ್ಯತ್ಯಾಸ ಇಲ್ಲ, ಅವನ ಅಂಗ ಅಂಗಿಗಳಿಗೆ ವ್ಯತ್ಯಾಸ ಇಲ್ಲ. ಎಷ್ಟು ತರದ ಯೋಚನೆಗಳಿವೆ, ವ್ಯತ್ಯಾಸ ಇಲ್ಲ ಅಂತ ಹೇಳಲಿಕ್ಕೆ ಬೇಕಾದ್ದು. ಅದೆಲ್ಲವನ್ನು ಸೇರಿಸಿ ಒಂದೇ ಶಬ್ದದಿಂದ ಹೇಳಿದ್ರು ಅನಂತರಂ, ಅಂತರವಿಲ್ಲದವನು. ಏಕಂ ಏಷಃ ಏವ ಕರೋತೀತಿ ಏಕಃ. ಅ ಇ ಕ, ಅಕಾರ ಇಕಾರ ಕಕಾರ, ಇದು ಮೂರರಿಂದ ಈ ಜಗತ್ತು ನಡೀತಾ ಇದೆ. ಆ ಅ ಈ ಉ, ಅದೇ ಅಕಾರ ಆಕಾರ ಇಕಾರ ಈಕಾರ ಉಕಾರ ಊಕಾರ ಇಷ್ಟು ಸೇರಿದ್ರು ಜಗತ್ತಿನ ಎಲ್ಲಾ ಅರ್ಥಗಳು ಒಟ್ಟಿಗೆ ಬಂದು ಸೇರ್ಕೊಳ್ತವೆ. ಅದರ ಜೊತೆಗೆ ಆನಂದ ಕಂ, ಏಕಂ ಅಂದ್ರೆ ಎಲ್ಲವನ್ನೂ ಆತನೇ ಮಾಡ್ತಾನೆ. ಎಲ್ಲ ಇಷ್ಟು ದೇವತಾಗಣಗಳ ಗುಂಪನ್ನ ತನ್ನ ವಶದಲ್ಲಿ ಇಟ್ಟುಕೊಂಡಿದ್ದಾನೆ. ಅದರಿಂದ ಏಕಂ ಕೇವಲ, ಅವನು ಒಬ್ಬನೇ ಇದ್ರೂ ಸುಖವಾಗಿರ್ತಾನೆ, ಹತ್ತಾರು ಜನರ ಜೊತೆಗಿದ್ದಾಗ್ಲೂ ಸುಖವಾಗಿರ್ತಾನೆ. ಅವನು ಏಕ. ಏಕಂ ಏಕಾಂತಂ, ಯಾರ ಸಹಾಯವನ್ನು ಬಯಸದೆ ಎಲ್ಲದರ ಕೊನೆಯನ್ನು ಮುಟ್ಟಿಸುವವನು. ಅವ್ರ ಸಹಾಯ ಬಂದು ಮಾಡ್ತಾರೆ ಅಂದಾಗ ಅದನ್ನು ಮಾಡಿಸಿಕೊಳ್ತಾನೆ ಬಿಟ್ರೆ ತನಗಿದ್ರಿಂದ ಲಾಭ ಆಗಬೇಕು ಅಂತ ಯೋಚಿಸುವವನಲ್ಲ. ಆದ್ರೆ ತಾನು ಏಕಾಂತ ಭಕ್ತನಂತೆ, ನನಗೆ ಯಾರ ಅಗತ್ಯವೂ ಇಲ್ಲ ಅನ್ನುವುದನ್ನ ಚಿಂತಿಸುವವನಂತೆ ಏಕಾಂತಂ ಅಭಯಂ, ಎಲ್ಲರ ಭಯವನ್ನ ಕಳೆಯಬಲ್ಲ. ವಿಷ್ಣುಂ ವಿಶ್ವಹೃತಿಶ್ರಿತಂ, ವಿಶ್ವಂ ವಿಷ್ಣು, ವಿಷ್ಣು ಅಂತಂದ್ರೆ ವಿಷವನ್ನ ಕಳೆಯುವ, ವಿಶ್ವದ ಎಲ್ಲ ವಸ್ತುಗಳ ಒಳಗೆ ಸರ್ವದಾ ಸೇರಿಕೊಂಡಿರುವ ವ್ಯಕ್ತಿಯನ್ನ ವಿಶ್ವ ಹೃದಯ ಸ್ಥಿತಂ, ವಿಶ್ವದ ಎಲ್ಲರ ಹೃದಯದಲ್ಲೂ ಹೃದಯಶೇರ್ಜುನ ತಿಷ್ಠತಿ ಅಂತ ಹೇಳಿದ ಹಾಗೆ ಸರ್ವಭೂತಾನಾಂ ಹೃದಯ, ಎಲ್ಲ ಜೀವಗಳ ಒಳಗೂ ಸೇರಿರುವಂತಹ ಪರಮಪುರುಷನಾದ ನಾರಾಯಣನನ್ನು ನಾವು ವಂದಿಸುತ್ತೇವೆ ಅನ್ನೋದನ್ನ ಈ ಪದ್ಯ ಹೇಳ್ತಾ ಇದೆ. ಜಗದೆದೆಯೊಳಗವಿತಿರುವ ಭವಭಯದ ನೀಗಿಸುವ ಸಚ್ಚಿದಾನಂದಗಳೇ ಮೈವೆತ್ತ ಮೂರುತಿಯ ತನ್ನೊಳಂತರವಿರದ ದೋಷಗಣ ದೂರ ನಾನೊಬ್ಬನೇ ನಾದೊಬ್ಬನೇ ಒಬ್ಬನನು ನಾನು ನಮಿಪೇ. ಯಾರಿಲ್ದೇ ಇದ್ದಾಗ್ಲೂ ಸುಖವಾಗಿರ್ತಾನೆ, ಎಲ್ಲ ಇದ್ದಾಗ್ಲೂ ಅಷ್ಟೇ. ಕೆಲವರಿಗೆ ಯಾರು ಇಲ್ದೇ ಇದ್ರೆ ಸುಖ, ಕೆಲವರಿಗೆ ಯಾರಾದ್ರೂ ಜೊತೆಗಿದ್ರೆ ಸುಖ. ಅವರಿಗೆ ಎರಡೂ ಸ್ಥಿತಿಯನ್ನ ಅನುಭವಿಸ್ಲಿಕ್ಕೆ ಬಹಳ ಕಷ್ಟ. ಆದ್ರೆ ಭಗವಂತ ಎಲ್ಲರೊಳಗೊಂದಾಗ್ತಾನೆ, ಆದ್ರೆ ಎಲ್ಲರಿಗಿಂತ ಬೇರೆಯಾಗಿ ಉಳಿತಾನೆ. ಎಲ್ಲರ ಜೊತೆಗೆ ಮಾತಾಡ್ತಾನೆ, ಆದ್ರೂ ಅವನ ಮಾತಿಗೆ ಯಾರ ಮಾತಿಗೂ ಪೂರ್ತಿ ಸಿಗೋನಲ್ಲ. ಎಲ್ಲರ ವಿಷಯವನ್ನು ಕೇಳ್ಕೊಳ್ತಾನೆ, ಆದ್ರೆ ತಾನು ತನ್ನ ಗುಟ್ಟನ್ನು ಯಾರ ಕಿವಿಗೂ ಪೂರ್ತಿ ಬಿಟ್ಟುಕೊಡೋದು ಸಾಧ್ಯ ಇಲ್ಲ ಅವನಿಗೆ. ಇಂತಹ ಸ್ಥಿತಿಯ ಪರಮಾತ್ಮನ ವರ್ಣನೆಯನ್ನ ಅಗತ್ಯ. ಹ್ಮ್ ಈ ಚಿಂತನೆಯನ್ನ ನಾವು ಮತ್ತೆ ಮತ್ತೆ ಮಾಡಬೇಕಾದದ್ದು. ಸಚ್ಚಿದಾನಂದ ರೂಪಂ ತಂ ಅನಾಮಯಂ ಅನಂತರಂ ಏಕಮೇಕಾಂತಮಭಯಂ ವಿಷ್ಣುಂ, ವಿಷವನ್ನ ಕಳೆಯುವ ವಿಶ್ವ ಹೃದಯ ಸ್ಥಿತಂ, ಇಡೀ ವಿಶ್ವದ ಎಲ್ಲರ ಹೃದಯದಲ್ಲೂ ಇರಬೇಕಾದ ಭಗವಂತನ ರೂಪವನ್ನು ವಂದಿಸುವೆನು ಅನ್ನೋದು ಒಟ್ಟು ತಾತ್ಪರ್ಯ. ಶ್ರೀ ಹರಿಪ್ರಿಯತಾ ಶ್ರೀಕೃಷ್ಣಾರ್ಪಣಮಸ್ತು.